ಅಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲಲ್ಲ. ನಾನೇ ಅವಳು ಒಳ್ಳೇದ್ಕಲ್ವ ಹೇಳಿದ್ದು, ಕೆಟ್ಟದ್ ಕೇಳಿದ್ನ? ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಅಲ್ಲ ಅಲ್ಲ, ದುಳಿಯ ಖರ್ಚು ಮಾಡ್ಕೊಂಡ್ರೆ ನಾಳೆ ದಿವಸಕ್ಕೆ ಎಲ್ಲಿ ಹೋದಳು ಅಂತ ನಾನು ಕಾಸ ಉಳಿಸವ, ಕಮ್ಮಿ ಖರ್ಚು ಮಾಡು ಅಂತ ನಾನು ಹೇಳ್ಕೊಟ್ರೆ ಹಂಗೆ ಹೇಳ್ಬೇಡ ಹಿಂಗೆ ಹೇಳ್ಬೇಡ ಅಂತ ಹೇಳ್ತಾಳೆ. ಏನಾರು ಮಾಡ್ಕೊಳ್ಳಿ, ನನಗೇನು. ಅಯ್ಯೋ ಆಳ್ಮನೆ ಜನ್ಮ ಯಾಕಾರು ಇದ್ದದು, ಏನು ಮಾಡೋದು? ಹಾಂ, ನನ್ನ ಮಗ ಹೋಗು ಹೋಗು ಅಂತ ಮನೆ ಬಿಟ್ಟು ಓಡಿಸ್ಬಿಟ್ಟೆ. ಏನೇ ಆದ್ರೂ ಮಗನ ಮಗನ ಗುಡ್ಸ್ಲಲ್ಲಿದ್ರು ಮಗಳು ಅಂಗ್ಳಲ್ಲಿ ಇರ್ಬೇಡ್ದು ನಂಗೆ ಬಂದು ಇಲ್ಲಿ ಸೇರ್ಕೊಬಿಟ್ಟು ಇವಳು ಅಂದಂಗೆಲ್ಲ ಅನ್ಸ್ಕೋಬೇಕಾಗದು ನಾನು. ಅಯ್ಯೋ ಕಾಣೆ, ದೇ ಯಾವಾಗ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟೆ ಅಂತ ತೊಡಗಲ್ಲ ನನಗೆ. ಬಂದು ಕರ್ದನೋ ಯಾವಾಗ ನಾನು ಹೋದನೋ ನನ್ನ ಮನೆಗೆ. ಯಾವತ್ತಿದ್ರು ಕೊಟ್ಟೆನು ಕೂಲ್ಕೋರ್ಗು ಅನ್ನಂಗೆ ಮಗಳು ಯಾವತ್ತೂ ಮಗ ಹಾಗೆ ಕಾಯ್ಕಿಲ್ಲ. ಬೊಯ್ಲಿ ಆಡ್ಲಿ ಒಡಿಲಿ ಬಡಿಲಿ, ಮಗ ಮಗನೆಯ ಮಗಳು ಮಗಳೇ. ಏನು ಮಾಡೋದತ್ತಾಗೆ ನೆಮ್ಮದಿ ಅನ್ನೋದನ್ನೇ ಧರ್ನಿವಲ್ಲ ನಾನು.
ಬಿಕ್ಕೆಮ್ಮ, ಕಾಪಿ ಕುಡಿದ್ರ?
ಅಯ್ಯೋ ಇಲ್ಲ ಕಣ್ ಬನ್ನಿ, ಯಾವ ಕಾಪಿನೂ ಕುಡ್ದಿಲ್ಲ ಏನೂ ಇಲ್ಲ.
ಗಾಯತ್ರಿ ಎಲ್ಲೋದ್ಲು? ಕಾಯಿಸ್ಕೊಂಡ್ ಕುಡಿಯೋರಿ.
ಅಯ್ಯೋ ಒಳಗಿದ್ದಾಳೇನೋ. ಅಯ್ಯೋ ಕಾಯಿಸ್ದಾಗ ಒಂಚೂರು ಕೊಡ್ತಾಳೆ ಕುಡಿಯೋದು. ಏನು ಕುಡಿನೇ ಬೇಕು ಅಂತ ಏನವ, ಕುಡಿನೇ ಬೇಕು ಅಂತ ಏನು ಕಾನೂನಾ ಹಾಕಿ. ಅಯ್ಯೋ ಅದೇನೋ ಅಂತಿತ್ತಂತೆ ಹಂಗೆ. ಏ
ಅದಕ್ಕೊಂಥರ ಇದ್ದೀರಿ ಅಲ್ಲ, ಯಾಕೆ ಬೇಜಾರಾದದ ಇಲ್ಲಿರಕ್ಕೆ?
ಅಯ್ಯೋ ಇನ್ನೇನವ, ನಾನು ಬಂದು ಹೊಸ ದಿವಸ ಆಯ್ತಾ? ಚಂದವ ಹೇಳು, ಎಷ್ಟು ದಿವಸ ಅಂತ ಇರೋಕ್ಕಾದದು ನಿಮಗೆ ಗೊತ್ತಲ್ಲ. ಹಾಳ ತೊಡಗಲ್ಲ ನನ್ನ ಮಗ ಬತ್ತಾನೆ ಕರ್ಕೊ ಹೋಯ್ತಾನೆ ಅಂತ ಕಾದಿ ಕಾದಿ ಸಾಕಾಯ್ತು. ಏನು ಬರೋ ಮಟ್ಟನೆ ಕಾಣಕ್ಕಿಲ್ವಲ್ಲ ಬಿತ್ಯಮ್ಮ, ಏನು ಮಾಡಿರಿ?
ಅಯ್ಯೋ ಬಿಕ್ಕೆಮ್ಮ, ಅದೇಕ್ರೋ ಅದಕ್ಕೆ ಬೇಜಾರ್ ಮಾಡ್ಕೊಂಡಿರಿ ನೀವು? ಅಲಕಂಡ್ರ ಬಿಕ್ಕೆಮ್ಮ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ಬೇಜಾರನ್ನೇ ಮಾಡ್ಕೊಳಕ್ ಹೋಗ್ಬೇಡಿ ನೀವು. ಸುಮ್ನಿರ್ರ ಸುಮ್ನಿರಿ, ತಲೆಗೆಡ್ಸ್ಕೊಬೇಡಿ, ಎಲ್ಲ ಸರಿ ಆಯ್ತದೆ. ಬರ್ದಾನೆ ನಿಮ್ಮ ಮಗ ಬರ್ದಾನೆ ಕರ್ಕೊಂಡು ಹೋಗ್ದಾನೆ ಇದ್ದಾನ, ಅದೇನು ಇನ್ನೊಂದೇನು ಕರ್ಕ ಬೈದಾನಂತಾರೆ ಮದುವಾಗಿ. ಬಾಲಿಟ್ಟಾಕವೆಲ್ಲ ಯಾಕ್ ಬೇಕು? ಹೆಣ್ಮಕ್ಳು ಬಾಳ್ ಜೊತೆ ಆಟ ಆಡೋದು ಸರಿ ಅವನು? ಅದೇನ್ ಬುದ್ಧಿ ಕಲ್ತಿದಾನ ಕಾಣೆ.
ಅಯ್ಯೋ ಅದು ತಪ್ಪು ಅಂದಿದ್ ಕೆಲ್ವವ, ನನ್ನ ಮನೆಯಿಂದ ಹಚ್ಚಿ ಕೊಡ್ಸಿದ್ದು. ಏನು ಮಾಡಿರಿ, ನಮ್ಮ ಪರಿಸ್ಥಿತಿ ಹಿಂಗಾಗದಲ್ಲ. ಒಬ್ಬ ಮಗನ ಎತ್ತಿ ಒಬ್ಬ ಮಗಳೆತ್ತಿ ಭಾಳ ಕಷ್ಟ ಅನ್ಬೋಸ್ಬಿಟ್ಟೆ ಕಣ ಹೇಳಿ. ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಾದದು? ಕಂಡ ನಿರ್ಮನೆ ನಿರ್ಮನೆನೇ ನಮ್ಮನೆ ನಮ್ಮನೆನೇ, ಯಾವತ್ತಿದ್ರು ಮಗಳು ಮನೆ ನಮ್ಮನೆ ಹಾಕಾದದ್ರ.
ಯಾಕೆ ಏನಾರ ಅಂದ್ಲ? ಏನಾರ ಅಂದ್ಲ ಬಿಕ್ಕೆಮ್ಮ?
ಅಯ್ಯೋ ಏನು ಅಂದಿಲ್ಲ ಕಣವ, ಏನು ಅಂದಿಲ್ಲ. ಅದೇ ಕಿಲ್ತವ್ದು ಹೇಳ್ಬೇಕು ಹಂಗೆ ಬೇರೆಯ ಹಂಗೆ ಅಂದ್ಬಿಟ್ಟಿರಿ ನೀವು. ಹ್ಞೂ ಯಾಕೆ ಒಂಥರದಲ್ಲಿ ನಿಮ್ಮ ಅವ್ವ ಅಂದ್ಬಿಟ್ಟು ಬೇಕಾದ್ರೆ ಹತ್ಕು ಜಗಳಕ್ಕೆ ಬಿದ್ರು ಬಿದ್ಲು ಹೇಳಕ್ಕಾಗಿಲ್ಲ. ಈಗ ನಮ್ಮ ಕೈಲಿ ಏನು ನಡೀದವಾಗ ಹಂಗೆ ಕಂಡ್ಬಿಟ್ಟೆಮ್ಮ, ಹಂಗೆ ಏನು ಮಾಡಿರಿ? ಕೈ ನಡೆದಿದ್ರೆ ಎಲ್ಲ ಗೌರವ ಕೊಡೋರು, ನಾ ಕಾಸಿದ್ರೆ ಅಲ್ವಾ ಬೆಲೆ ಕೊಟ್ಟರು.
ಅಯ್ಯೋ ಬಿಕ್ಕೆಮ್ಮ, ಯಾಕಂಗ ಅನ್ಕೊಂಡಿರಿ? ಸುಮ್ನಿರಿ. ಈಗ ಯಾರು ನಿಮ್ಮನ್ನ ಕಾಸಿಲ್ಲ ಅಂದ್ಬಿಟ್ಟು ಯಾರು ನಿಮಗೆ ಬೆಲೆ ಕೊಡ್ದಾನೆ ಇದ್ದಾರು? ಇದಕ್ಕೆ ಹಿಂಗೆಲ್ಲ ಮಾತಾಡಿರಿ, ಬೇಜಾರು ಮಾಡ್ಕೊಂಡಿರಿ ನೀವು. ಸುಮ್ನಿರಿ, ಏನು ಅನ್ಕೊಳಕ್ ಹೋಗ್ಬೇಡಿ, ಸಂಕೋಚ ಪಡ್ಬೇಡಿ.
ಸಂಕೋಚ ಅಂತ ಅಲ್ಲ ಕಂಬಿಟ್ಟೆಮ್ಮ, ಸಂಕೋಚ ಅಂತ ಅಲ್ಲ, ನೆಮ್ಮದಿ ಅನ್ನೋದು ಮನ್ಸಿಗೆ ಭಾಳ ಮುಖ್ಯ. ಏನು ಮಾಡಿರಿ ಅದೇ ಇಲ್ವಲ್ಲ.
ಸರಿ ಕೂತ್ಕೊಳ್ಳಿ, ಒಂಚೂರು ಕಾಪಿನಾರು ಮುಳುಗಿಸ್ಕೊ ಬರ್ತೀನಿ. ನೀವು ಬೇಜಾರು ಮಾಡ್ಕೋಬೇಡಿ, ನೀವೇನು ನೇರ್ ಮನೇಲಿರ, ನಿಮ್ಮ ಮಗಳು ಮನೆ ಇದ್ದೀರಿ. ನಾವೇನಾರು ಅಂದಿದಾವ ನಮ್ಮ ಹೊಟ್ಟೆಯವ್ರು ಏನಾರ ಏನಾರು ಅನ್ಗಿಂದಿದ್ದಾರ? ಇಲ್ಲ ನನ್ನ ಮಗ ಏನಾರು ಅಂದಿದ್ದಾನೋ ಯಾಕೆ ಬಂದಿದ್ದೀರಿ ಅಂದ್ಬಿಟ್ಟು? ನಾವು ಇರೋಷ್ಟು ದಿನ ಇರಲಿ, ಸಾಯ ಗಂಟ್ಲು ಇರಲಿ, ಅವನ್ನ ಹೆಂಗೆ ಎತ್ತಿರೋದು ಹಂಗೆ ಇವಳನ್ನು ಎತ್ತಿರೋದು. ನಮ್ಮ ಮನೆ ಸೊಸೆಯ ಎತ್ತಿರೋದು ತಾನೆ, ನಮ್ಮ ಮನೆ ಸೊಸೆ ಬಂದು ನಮ್ಮ ಮನೆ ಬೆಳಗ್ತಿರೋದು.
ಇರ್ಸ್ಕೊಳ್ಳೋದ ಅಂದ್ಬಿಟ್ಟು ನಮ್ಮ ಹೊಟ್ಟೆಯವ್ರು ಹಂಗೆ ಅಂದವ್ರೆ. ನನ್ನ ಮಗನುವೆ ಎಷ್ಟು ದಿವಸ ಇದ್ದರು ಇರಲಿ ಬಿಡವ, ಅವ್ರು ಇರೋ ಗಂಟ್ಲು ಇರಲಿ ಅಂತಾನೆ ಅಂದವ್ರೆ. ಇನ್ಯಾಕೆ ನೀವು ಬೇಜಾರು ಮಾಡ್ಕೊಂಡಿರಿ ನೀವು? ಅವ್ನ ಕರೆಯಕ್ಕೆ ಬರ್ದವ್ರು ಇರ್ಲಿ ಸುಮ್ಕಿರಿ, ನಾವ್ ಇಲ್ವಾ ನೋಡ್ಕತೀವಿ, ಯಾಕೆ ಯತ್ನೆ ಮಾಡಿರಿ ನೀವು? ಏ ಇದೊಳ್ಳೆ ಸರಿ ಆಯ್ತಪ್ಪ.
ಅಯ್ಯೋ ನೀವೇನೋ ಹೇಳ್ತೀರಿ ಕಣ್ ಬಿಕ್ತಮ್ಮ, ಏನು ಮಾಡಿರಿ, ನಮ್ಮ ಪರಿಸ್ಥಿತಿ ಹಿಂಗದಲ್ಲ.
ಅಯ್ಯೋ ಏನು ಆಯ್ತಲ್ಲ ಸುಮ್ಕಿರಿ ಬಿತ್ತಮ್ಮ, ಎಲ್ಲ ಸರಿ ಆಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಕಷ್ಟ ಮನ್ಸುಂಗ್ ಬರ್ದನೆ ಮರಕ್ ಬಂದದ, ಯಾಕೆ ಯತ್ನೆ ಮಾಡಿರಿ ನೀವು? ಐ ಸುಮ್ಮನೆ ಕೂತ್ಕೊಂಡು ಕೊರಗ್ಬೇಡಿ ನೀವು. ಹ್ಮ್, ಇರಿ, ಕಾಪಿನಾರು ಮಡಗಿಸ್ತೀನಿ ನಾನು.
ಏನು ಬೇಡ, ನಮ್ಮೂರು ಹೆಣ್ಣು ಹೆಣ್ಣು ಕಡೆ ಮೇಲೆ ಬಮ್ಮ ಅಂತಂದದೆ, ಬತ್ತೀನಿ ತಡೀರಿ. ಅದೇನೋ ಕೋಳಿ ಕೊಯ್ತಿದ್ರು ಹೋಗಿದೆ, ಊಟ ಮಾಡಿ ಬಮ್ಮ ಬಮ್ಮ ಅನ್ಕೊಂಡು ಏನು ಹಿಂಸೆ ಮಾಡಿಲ್ಲ, ಬೇಜಾರು ಮಾಡ್ಕೊತಾರೆ ಏನು ಹೋಗ್ಲಿಲ್ಲ ಅಂದರೆ ನೋಡು ಬರೋಕಿಲ್ವಲ್ಲ, ಕರೆದ್ರು ಅನ್ಕೊಳಕಿಲ್ವಾ, ಹೋಗ್ಬಿಟ್ಟು ಬರ್ತೀನಿ.
ಆಯ್ತು, ಊಟ ಮಾಡ್ಕೊಂಡ್ ಬನ್ನಿ, ತಳಕ್ಕೆ ಏನಿಲ್ಲ, ಬೇಜಾರು ಮಾಡ್ಕೋಬೇಡಿ ಕಣ್ ಬಿತ್ತಮ್ಮ, ಸುಮ್ಮನಿರಿ. ಯಾಕೆ ನಮ್ಮನೆ ಯಾರು ಬೇಜಾರು ಮಾಡಿದ್ರ ನಿಮಗೆ? ಆ ಯಾಕೆ ಬೇಜಾರು ಮಾಡ್ಕೊಂಡಿರಿ ನೀವು?
ಇಲ್ಲ ಕತ್ ಬಿಡಿ, ಇಲ್ಲ ಕತ್ತೆ ಪಾಪ, ಹ್ಞೂ ನಾನೇ ಕವ ಬೇಜಾರು ಮಾಡ್ಕೊಳ್ಳೋಣ. ಹ್ಞೂ ನಿಜಕ್ಕೂ ಹ್ಞೂ ನನಗೆ ಖುಷಿ ಆಯ್ತದೆ, ಇಷ್ಟು ದಿವಸ ಆಯ್ತಲ್ಲ ಬಂದು ಅಂದ್ಬಿಟ್ಟು ಬೇರೆದಾಗಿರೋ ಎಷ್ಟು ಮಕ ಊದಿಸ್ಕೊಂಡು ಕೂತ್ಕೊಳ್ಳೋರು, ಇವಮ್ಮ ಏನು ಇಲ್ಲೇ ಅವಳಲ್ಲ ಅಂತ. ಆದರೂ ನೀವು ಇಷ್ಟೊಂದು ಪ್ರೀತಿ ತೋರ್ತಿರಲ್ಲ, ನನಗೂ ಭಾಳ ಸಂತೋಷನೇ ಆಯಿತು. ಹ್ಞೂ ಭಾಳ ಸಂತೋಷ ಆಯಿತು ಕಣವ.
ಅಯ್ಯೋ ಬನ್ನಿ, ಕಷ್ಟ ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ, ಎಲ್ರಿಗೂ ಒಂದಲ್ಲ ಒಂದಿವ್ಸ ಕಷ್ಟ ಬಂದೇ ಬರ್ತದೆ. ನೀವು ಬೇಜಾರು ಮಾಡ್ಕೋಬೇಡಿ ಕಣ್ ಬಿತ್ತಮ್ಮ.
ಬುಡಿ ಬಿತ್ತಮ್ಮ, ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳೋಣ? ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ.
ಸರಿ ಸರಿ ಬಿತ್ತಮ್ಮ, ನನಗೂ ಹೊಸಿ ಹೊಲ್ತಕ್ಕೆ ಬಾ ಅಂತಂದವ್ರೆ, ಒಂದು ವಾರ ಸೌದೆ ಕಟ್ ಮಡಗಿವ್ನಿ, ತಂದ್ಬಿಡ್ತೀನಿ.
ಸರಿ ಕಣ್ಬಿತ್ತಮ್ಮ, ಆಯಿತು ಹೋಗಿ. ಕೇಳಿಸ್ಕೊಂಡವ ಕೇಳಿಸ್ಕೊಂಡು ಅತ್ತೆ ಮಾತ ಯಾವ ಥರ ಮಾತಾಡ್ತು ಅಂತ. ನೀನಾಗಿದ್ರೆ ಜಗಳ ಮಾಡಕ್ಕೆ ಕಳಿಸ್ಬಿಡುವೆ, ಬಂದಿಷ್ಟು ದಿವಸ ಆಯ್ತಲ್ಲ ಯಾಕಿದ್ದೀರಿ ಹೋಗಿ ಅಂದ್ಬಿಟ್ಟು. ನೋಡಿ ಯಾವ ಥರ ದೊಡ್ಡ ಮನ್ಸಿರೋದು ನಮ್ಮ ಅತ್ತೆಗೆ ಅಂದ್ಬಿಟ್ಟು. ಇಂಥವ್ರಿಗೆ ನೀನು ಕೇಳಿ ಬಯಸ್ತೀಯಲ್ಲ, ದೇವರು ಒಳ್ಳೇದು ಕೊಟ್ಟನ ಒಳ್ಳೇದು ಕೊಟ್ಟನವ ಹೇಳ್ತೀಯಲ್ಲ ನೀನು. ಅಯ್ಯೋ ಕಣೆ ಮಗ, ಹ್ಞೂ ನಾನು ಭಾಳ ತಪ್ಪಾಗಿ ಮಾತಾಡ್ಬಿಟ್ಟೆ ಕಣ್ ಮಗ. ಒತ್ತರಿಂದನೂ ಅದನ್ನೇ ಯತ್ನೆ ಮಾಡಿದೆ. ನಿಮ್ಮನೆ ನಿನ್ನಿಷ್ಟ ನಿನ್ನ ಗಂಡ ತಂದಾಕೋದು, ಕೂಲಿ ಮಾಡ್ತಿರೋದು ಅವ್ರ ಮಗ, ಅವ್ರಿಗೆ ಈಗ ಬೇಡ ಅಂದರೆ ಹ್ಞೂ ನಾನು ತಪ್ಪಾಯ್ಕಿಲ್ವಾ? ಬಿಡು ಮಗ, ನಾನು ತಪ್ಪಾಯ್ತು ಕಣೆ ಮಗ, ಬೇಜಾರು ಮಾಡ್ಕೋಬೇಡ ನೀನು. ನಾನು ಯತ್ನೆ ಮಾಡಿದೆ, ಈಗ ನನ್ನ ಮಗ ತಂದಾಕಿದ್ರೆ ನಾನೇ ಕಿಲ್ಲಿ ಬತ್ತಿದೆ ಅಂತ. ಹಂಗೆ ತಾನೇ ನಿಮ್ಮ ಅತ್ತೆನೂ ನಿಮ್ಮ ಮಾವನುವೆ, ಇನ್ನೇನು ಸಾಕ್ಬೇಕಾದವ್ರೆ ನೀವು, ಇನ್ಯಾರು ಸಾಕೋರು? ಹ್ಞೂ ತಪ್ಪಾಯ್ತು ಕಣೆ ಮಗ, ಬೇಜಾರು ಮಾಡ್ಕೋಬೇಡ ನೀನು. ಆಯಿತು ಬಿಡವ, ನಾನೇ ತಪ್ಪು ತಿಳ್ಕೊಳ್ಳೋಣೆ ಅವ, ನೀನು ಹೇಳೋದು ನನಗೆ ಅರ್ಥ ಆಯ್ತದೆ. ಒಂದೇ ಸತಿ ಎಲ್ಲನೂ ಕಾಸು ಖರ್ಚು ಮಾಡ್ಕೊಬಿಟ್ರೆ ಮುಂದೆ ನಮ್ಮ ಭವಿಷ್ಯಕ್ಕೆ ಏನು ಅಂತಲ್ವವ. ನನ್ನ ಗಂಡ ಸತ್ಯಾಗಿರೋ ಗಂಟ್ಲು ನಮಗೇನು ಯತ್ನೆ ಇಲ್ಲ. ಆಮೇಲೆ ಮತ್ತೆ ಮಾವ ಆಸ್ತಿ ಬದುಕ ಮಡ್ಗವ್ರೆ ಕಣವ, ಅಷ್ಟೋ ಇಷ್ಟೋ ಬದುಕು ಬಾಳು ಉಳ್ಸವ್ರೆ. ಕಷ್ಟಪಟ್ಟು ಅವ್ರು ಕೂಲಿ ಮಾಡಿ ಹೊಟ್ಟೆ ತುಂಬಿಸ್ಕೊಂಡ್ರುವೆ ಮಾರ್ಕೊಂಡು ಕೇರ್ಕೊಂಡು ತಿನ್ಕೊಂಡಿಲ್ಲ. ಅವ ಹಂಗೆ ಅವೆ, ನಮಗೇನು ತೊಂದರೆ ಆಯ್ಕಿಲ್ಲ, ನೀನೇನು ಯತ್ನೆ ಮಾಡಬೇಡ. ಈಗ ನಮ್ಮ ಅತ್ತೆ ಮಾವನ್ನ ನೋಡ್ಕೊಳ್ದಾನೆ ತಿನ್ನೋ ಉಣೋದ್ರೆಲ್ಲ ಕಂಜೂಸ್ ಮಾಡಿ ಏನು ಸತ್ತಾಗ ಓದ್ಕೋಬೋದಾರ ಹೇಳು? ಜೀವನಕ್ಕೆ ದೇವ್ರು ನಮ್ಗೆ ಯಾವ್ದ್ರಲ್ಲೂ ಮೋಸ ಮಾಡಿಲ್ಲ ಕಣವ. ನೀನೇನು ಇದು ಮಾಡ್ಕೋಬೇಡ, ನೀನು ಹೇಳೋದು ಅರ್ಥ ಆಯ್ತದೆ. ನನ್ನ ಮಗಳು ಅಡ್ಡದಿಡ್ಡಿ ಖರ್ಚು ಮಾಡ್ಬಿಟ್ಟು ಲಾಸ್ ಮಾಡ್ಕೊಬಿಟ್ರೆ ಆಮೇಲಿಂದ ಮುಂದಕ್ಕೆ ಹೆಂಗೆ ಜೀವನ ಅಂತ ನೀನು ಹೇಳ್ತೀಯ ಅಂತ ನಂಗೆ ಗೊತ್ತು. ಅಂಥ ಪರಿಸ್ಥಿತಿ ನನಗೆ ಬರೋಕ್ಕಿಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ ನೀನು. ನೀನು ಎಷ್ಟು ದಿಸ್ಕೊಂಟಿರ್ಬೇಕು ಇರು. ನೋಡು, ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಎಷ್ಟು ಒಳ್ಳೆ ಮಾತು ಮಾತಾಡ್ತು ಅಂದ್ಬಿಟ್ಟು. ಬೇರೆಯವರಾಗಿದ್ರೆ ಎಷ್ಟು ಇದು ಮಾಡೋರು, ನೀನೇ ಆಗಿದ್ರೆ ಸುಮ್ಮನೆ ಇರ್ತಿದವ. ಇಲ್ಲ ಕಣವ, ಇಲ್ಲ, ನಾನಾಗಿರೋ ಸುಮ್ಮನೆ ಇರ್ತಿತ್ತಿಲ್ಲ. ಹಿಂಗೆ ಬಂದಿಲ್ಲ ಅವರಲ್ಲ ಅಂತ ಎಷ್ಟು ಇದು ಮಾಡೋಣ ನಾನು. ಅಂಥದ್ರಲ್ಲಿ ನಿಮ್ಮ ಅತ್ತೆ ದೇವ್ರಂತ ಮನ್ಸೆ ಕಣ ಮಗ. ಸುಮ್ಮನೆ ಹೇಳೋದಲ್ಲ, ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಒಳ್ಳೆಯವರೇ. ನಾವೇ ಕೆಟ್ಟ ಮುಂಡೆ ಅನಿಸ್ತದೆ ಹಿಂಗೆ ಅನ್ಸ್ಕೊಂಡ್ರೆ. ಆಯಿತು ಕಣವ, ನೀನು ಹೆಂಗಿದೆಯೋ ನಿನ್ನ ಗಂಡ ಮನೆ ಹಂಗಿರು. ಅವ್ರ ತಕ್ಕನಂಗೆ ನೀನು ಇದೆಯೇ, ಹಂಗೆ ಇತ್ಕೊಂಡು ಬಾಟ ಮಾಡ್ಕೊಂಡು ಅಚ್ಚುಕಟ್ಟಾಗಿರವ ನೀನು. ನನ್ನ ಮಾತು ಕೇಳಬೇಡ ನೀನು. ಸರಿ ಆಯಿತು, ಬಾ ಊಟ ಮಾಡು. ಇಲ್ಲ ಕಣೆ ಮಗ, ಸುಂದ್ರಿ ಬರೀ ಕೇಳಲು ಊಟ ಮಾಡಿವೆ ಬಮ್ಮ ಅಂದ್ಬಿಟ್ಟು ಕೋಳಿ ಕೂತಿದ್ರು. ಬಾ ಊಟ ಮಾಡಿವೆ ಇಲ್ಲೇ ಅಂದವ್ರೆ. ನಿಮ್ಮ ಅತ್ತೆಗೂ ಹೇಳ್ದೆ ಹೋಗಿ ಊಟ ಮಾಡ್ಕೊ ಬನ್ನಿ ಅಂತೂ. ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಕಣೆ ಮಗ, ಬೇಜಾರು ಮಾಡ್ಕೊತಾಳೆ. ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬಾ ಮತ್ತೆ. ಹ್ಞೂ, ಸಂಜೆ ಮೇಲೆ ಇಲ್ಲೇ ಊಟ ಮಾಡಿವಂತೆ. ಸರಿ ಆಯ್ತು ಕಣವ, ಓಟ್ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.